Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಸೋಮವಾರದ ಲಾಗ್. ಬೆಳಗ್ಗೆ ಆರು ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಬಾಗಿಲು ಕಸ ಎಲ್ಲ ಒಡೆದು ನೋಡಿ, ಬಾಗಿಲು ಕಸ ಹೊಡಿತಾ ಇದ್ದೀನಿ ಫ್ರೆಶ್ ಅಪ್ ಆಗಿ. ಅದಾದಮೇಲೆ ಟೊಮೆಟೊ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಟೊಮೆಟೊ ಕುಯ್ತಾ ಇದ್ದೀನಿ ನೋಡಿ. ಟೊಮೆಟೊ ಗೊಜ್ಜೆಲ್ಲ ಮಾಡಿದಾದಮೇಲೆ ದೋಸೆ ಹುಯ್ಯೋಣ ಅಂತ ಹೇಳ್ಬಿಟ್ಟು ಹೆಂಚಿನ ಮೇಲೆ ದೋಸೆ ಹುಯ್ತಾ ಇದ್ದೀನಿ ನೋಡಿ. ನಮ್ಮ ಮನೆಯವರು ಎಂಟೂವರೆಗೆ ಕೆಲ್ಸಕ್ಕೆ ಹೋಗ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಟಿಫನ್ ರೆಡಿ ಮಾಡಬೇಕು. ನೋಡಿ, ದೋಸೆ ಹುಯ್ತಾ ಇದ್ದೀನಿ. ದೋಸೆ ಎಲ್ಲ ಹುಯ್ದು ಕೊಟ್ಟಾದಮೇಲೆ ಕೊಟ್ಟೆ, ಅವರು ಟಿಫನ್ ತಗೊಂಡು ಟಿಫನ್ ಮಾಡಿ ಬಾಕ್ಸಿಗೆ ಹಾಕ್ಕೊಂಡು ಹೋದರು. ಅದಾದಮೇಲೆ ಬಟ್ಟೆ ನೆನಾಕೋಣ ಅಂತ ಅಂದ್ಬಿಟ್ಟು ಬಂದೆ. ಸ್ವಲ್ಪ ಜಾಸ್ತಿ ಬಟ್ಟೆ ಇರೋದ್ರಿಂದ ನೀರು ಬರ್ತಿದ್ದು, ಅದಕ್ಕೋಸ್ಕರ ಬೇಗ ನೆನಾಕಿ ಒಗೆದ್ಬಿಡೋಣ ಅಂತ ಹೇಳ್ಬಿಟ್ಟು ನೆನಾಕಿ ನೆನಾಕ್ತಾಯಿದ್ದೀನಿ ನೋಡಿ. ಆ ಸೋಪಿನ ಪುಡಿ ಡಬ್ಬು ಕುಯ್ಕೊಂಡೆ ಜಾಸ್ತಿನೇ ಬಂದ್ಬಿಡ್ತು. ಆಮೇಲೆ ತಿರ್ಗಾ ಬಕೆಟಿಗೆ ಸ್ವಲ್ಪ ಹಾಕಿ ನೆನಾಕ್ತಾಯಿದ್ದೀನಿ ನೋಡಿ. ಬಟ್ಟೆ ಎಲ್ಲ ನೆನಾಕಿದಾದಮೇಲೆ ಸ್ವಲ್ಪ ಪಾತ್ರೆ ಇದ್ದು ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಂಬಂದೆ. ಜಾಸ್ತಿ ಇರೋದ್ರಿಂದ ಆಚೆನೇ ತೊಳೆದೆ, ಸ್ವಲ್ಪ ಇದ್ದರೆ ಸಿಂಕಲ್ಲಿ ತೊಳಿತೀನಿ. ಸೊ ಹಾಗಾಗಿ ಜಾಸ್ತಿ ಇದ್ದು ಅದಕ್ಕೆ ಆಚೆ ತೊಳ್ಕೊಂಬಂದೆ. ಅದಾದಮೇಲೆ ಬಟ್ಟೆ ಒಗೆಯೋಣ ಅಂತ ಕೂತಿದ್ದೀನಿ ನೋಡಿ. ಬಟ್ಟೆ ಒಗಿತಾ ಇದ್ದೀನಿ. ನನ್ನ ಮಗಳು ಐಸ್ ಕ್ರೀಮ್ ಕೊಡಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಮುನ್ಸ್ಕೊಂಡು ಹೋಗಿ ಕಂಬ ಹೊರ್ಕೊಂಡು ನಿಂತ್ಕೊಂಡ್ಲು. ಕೊಡಿಸ್ಲಿಲ್ಲ ಅಂತ ನೋಡಿ ಹೆಂಗೆ ಮುನ್ಸ್ಕೊಂಡು ನಿಂತವಳೆ. ಬಟ್ಟೆ ಎಲ್ಲ ಒಗ್ದಾದ್ಮೇಲೆ ನನ್ನ ಮಗನ ಕೈಲಿ ಎಳ್ಳಿಕಾಯಿ ಕೀಳ್ಸಿದ್ರು ನಮ್ಮ ಮಾವ, ಎಳ್ಳಿಕಾಯಿ ಉಪ್ಪಿನಕಾಯಿ ಹಾಕ್ರಿ ಅಂತ ಹೇಳ್ಬಿಟ್ಟು. ಇಷ್ಟೊಂದು ಎಳ್ಳಿಕಾಯಿ ಉಪ್ಪಿನಕಾಯಿ ಹಾಕಲ್ಲ, ಸೊ ಅದರಲ್ಲಿ ಒಂದು ಹತ್ತು ಹದಿನೈದು ಉಪ್ಪಿನಕಾಯಿ ಹಾಕ್ತೀನಿ ಅಷ್ಟೇ. ಇನ್ನು ಮಿಕ್ಕಿದ್ದನ್ನ ಅಂಗಡಿಗೆ ಕೊಟ್ಬಿಡ್ತೀವಿ. ಜಾಸ್ತಿನೂ ಹಾಕ್ಬಾರ್ದು ಉಪ್ಪಿನಕಾಯಿ, ಕೆಟ್ಬಿಡುತ್ತೆ. ಅದಾದಮೇಲೆ ಮೇಕೆಗೆ ಹುಲ್ ಕುಯ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ನೋಡಿ, ಹುಲ್ ಕುಯ್ತಾ ಇದ್ದೀನಿ. ಯಾಕಂದರೆ ಹೊಲಕ್ಕೆ ಬಿಟ್ಟರೆ ಎಲ್ಲ ತುಳ್ದಾಕ್ಬಿಡ್ತಾವೆ ಹೊಲ ಅಂತ ಹೇಳ್ಬಿಟ್ಟು ಈ ಥರ ಕುಯ್ಕೊಂಡೋಗಿ ಹಾಕ್ತೀವಿ. ಈ ಥರ ಕುಯ್ಕೊಂಡೋದ್ರೆ ತೆನೆ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಕುಯ್ಕೊಂಡೋಗಿ ಮೇಕೆಗೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಈ ಥರ ಹಾಕಿದ್ರೆ ಚೆನ್ನಾಗಿ ತಿಂತಾವೆ ಮೇಕೆ, ಇದಕ್ಕೋಸ್ಕರ ಕುಯ್ಕೊಂಡೋಗಿ ಹಾಕೋದು. ಹೊಲಕ್ಕೆ ಬಿಟ್ಟರೆ ಒಬ್ಬರು ಹಿಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್, ನಾಲ್ಕು ಮೇಕೆ ಅವೆ, ಒಬ್ಬರು ಹಿಡ್ಕೊಂಡು ಮೇಯ್ಸೋಕ್ಕಾಗಲ್ಲ. ಅದಾದಮೇಲೆ ಮೇಕೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಒಳಗಡೆಗೆ ನೋಡಿ ಮೇಕೆ ಕಟ್ತಾಯಿದ್ದೀನಿ ಸಂಜೆ. ಅದು ಗುದಿಯೋಕ್ಕೆ ಬಂದ್ಬಿಡ್ತು, ನನ್ನ ಮಗ ಓಡ್ ಬಂದ ಹಿಡ್ಕೊತೀನಿ ಅಂತ ಹೇಳ್ಬಿಟ್ಟು ಮೇಕೆ ಎಲ್ಲ ಕಟ್ಟಿ ಕಸ ಗುಡಿಸ್ತಾ ಇದ್ದೀನಿ ನೋಡಿ. ಕಸ ಎಲ್ಲ ಗುಡಿಸಾದ್ಮೇಲೆ ಒಳಗೆ ಬಂದೆ, ಕಸ ಗುಡ್ಸೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಹೇಳ್ದೆ. ಅವಳು ನಂಗೆ ಗುಡ್ಸಲ್ಲ ಕಣಮ್ಮ, ನೀನೇ ಗುಡಿಸು ಅಂತ ಹೇಳಿದ್ಲು. ಅದಕ್ಕೆ ನಾನೇ ಗುಡಿಸ್ತಾ ಇದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.